ಹೊಡೆದಿದ್ದರು ಉಗ್ರಗಾಮಿಗಳು ಭಾರತದ ನಮ್ಮ ನೆಚ್ಚಿನ ಪ್ರಧಾನಿ ಅವತ್ತೇ ಹೇಳಿದರು ಎಲ್ಲೇ ಇದ್ದರೂ ಯಾವ ಅಡಗು ತಾಣದಲ್ಲಿ ಓಸ್ಕೊಂಡಿದ್ರು ಯಾವ ಉಗ್ರಗಾಮಿಗಳನ್ನು ಬಿಡೋ ಪ್ರಶ್ನೆನೇ ಇಲ್ಲ ಯಾವ ತಾಯಿಯ ಸಿಂಧೂರವನ್ನು ಅಳಿಸಿದಿರಿ ಅದಕ್ಕೆ ಪ್ರತಿಕಾರ ಕೊಡ್ತೀವಿ ಅಂತ ಹೇಳಿದ್ರು ಇವತ್ತು ಆಪ್ರೇಷನ್ ಸಿಂಧೂರ ಅನ್ನುವಂಥ ಸ್ವಾಭಿಮಾನದ ಹೆಸರನ್ನು ಕೊಡೋದ್ರ ಜೊತೆಗೆ ಇವತ್ತು ಅಟ್ಯಾಕ್ ಮಾಡಿ ಪಾಕಿಸ್ತಾನದ ಆ ಉಗ್ರಗಾಮಿಗಳ ನೆಲೆಗಳ ಮೇಲೆ ದಾಳಿ ಮಾಡಿ ಇವತ್ತು ಭಾರತದ ಜನರಿಗೆ ಧೈರ್ಯ ಸ್ಥೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡ್ತಾರೆ ಭಾಳ ವಿಶೇಷ ಅಂತೇಳಿದ್ರೆ ಮೊನ್ನೆ ಇತ್ತೀಚೆಗೆ ನಾಲ್ಕೈದು ದಿವಸದಲ್ಲಿ ಪಾಕಿಸ್ತಾನದ ಸಚಿವ ರಾತ್ರಿ ದಡಬಡ ಅಂತ ಎದ್ದು ಇನ್ನೇನು ಮಾಡ್ತಾರೆ ಇನ್ನೇನು ಮಾಡ್ತಾರೆ ಅನ್ನುವಷ್ಟು ಏನೋ ಪತ್ರಿಕಾಗೋಷ್ಠಿಯನ್ನು ಮಾಡಿದಂಥದ್ದು ನೆನಪಿಗೆ ಬರ್ತಾ ಇದೆ ನಿನ್ನೆ ರಾತ್ರಿ ವೈಮಾನಿಕ ದಾಳಿಯನ್ನು ಮಾಡಿ ಯಾವ ಸಿವಿಲಿಯನ್ಸ್ಗೂ ತೊಂದರೆ ಆಗದೇ ಇರುವಂಗೆ ಯಾವ ಮಸೀದಿ ಒಳಗೆ ಅವರು ಇದ್ದಾರೆ ಅನ್ನುವಂಥ ಖಚಿತ ಮಾಹಿತಿಯನ್ನು ಪಡೆದುಕೊಂಡು ಅಟ್ಯಾಕ್ ಮಾಡಿ ಇವತ್ತು ಪಾಕಿಸ್ತಾನದ ಉಗ್ರಗಾಮಿಗಳನ್ನು ಹೆಚ್ಚು ಕಡಿಮೆ ನೂರಕ್ಕೂ ಹೆಚ್ಚು ಜನ ಉಗ್ರಗಾಮಿಗಳು ಈಗಾಗಲೇ ಹತರಾಗಿದ್ದಾರೆ ಅನ್ನುವಂಥದ್ದು ಬರ್ತಾ ಇದೆ ಈ ರೀತಿಯಲ್ಲಿ ಸಿಂಧೂರ ಅನ್ನೋ ಹೆಸರನ್ನು ಕೊಟ್ಟು ನಾವೇ ಮೊದಲು ಹೇಳ್ತಿದ್ವಿ ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ ಅನ್ನುವಂಥ ಘೋಷಣೆಯನ್ನೇ ನಾವು ಕೂಗ್ತಾ ಇದ್ವಿ ಆ ರೀತಿಯಲ್ಲಿ ಇವತ್ತು ಪ್ರತಿಕಾರವನ್ನು ಯಾರಿಗೆ ಪಾಠವನ್ನು ಕಲಿಸಬೇಕಾಗಿತ್ತು ಅವರಿಗೆ ಕಲಿಸೋ ಮುಖಾಂತರ ಭಾರತ ನನ್ನ ತಂಟೆಗೆ ಬಂದರೆ ನಾನು ಬಿಡೋದಿಲ್ಲ ನಮ್ಮ ಹತ್ರ ಎಲ್ಲ ರೀತಿಯಲ್ಲೂ ನಾವು ರೆಡಿ ಇದ್ದೀವಿ ಅನ್ನುವಂಥದ್ದನ್ನು ಇಡೀ ಜಗತ್ತಿಗೆ ತೋರಿಸಿರುವಂಥದ್ದು ಸಿವಿಲಿಯನ್ಸ್ಗೆ ದಾಳಿ ಮಾಡಿಲ್ಲ ಅವರು ಬೊಬ್ಬೆ ಇಡ್ತಾ ಇದ್ದಾರೆ ಸಿವಿಲಿಯನ್ಸ್ ಹತ್ತಿದ್ದಾರೆ ಅಂತೇಳಿ ಆದರೆ ಅವರು ಇವತ್ತು ಬೆಳಗ್ಗೆ ಅಪ್ರಚೋದಿತ ದಾಳಿಯನ್ನು ಮಾಡಿ ನಮ್ಮ ನಾಗರಿಕರನ್ನು ಕೊಂದು ಹಾಕಿದ್ದಾರೆ ಆದರೆ ಭಾರತದ ಸೇನೆ ಇವತ್ತು ಕ್ಷಿಪಣಿ ದಾಳಿಯನ್ನು ಮಾಡೋ ಮುಖಾಂತರ ಇವತ್ತು ಪಾಕಿಸ್ತಾನದ ನೆಲೆಗಟ್ಟನ ಉಗ್ರಗಾಮಿಗಳ ಏನು ಶಿಬಿರ ಇತ್ತು ಫ್ಯಾಕ್ಟ್ರಿ ಅಂತ ಏನು ಕರಿತಾ ಇದ್ವಿ ಅದನ್ನು ಉಡಿಸ್ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಭಾರತದ ನಮ್ಮೆಲ್ಲ ರಕ್ಷಣಾ ಪಡೆಗಳಿಗೆ ನಮ್ಮೆಲ್ಲ ಸೈನಿಕರಿಗೆ ವಿಶೇಷವಾಗಿ ಪ್ರಧಾನಮಂತ್ರಿಯವರಿಗೆ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂಥ ಧನ್ಯವಾದವನ್ನು ಕೃತಜ್ಞತೆಯನ್ನು ಅರ್ಪಿಸ್ತೀನಿ ಜನ ಇದನ್ನು ನಿರೀಕ್ಷೆ ಮಾಡ್ತಾಯಿದ್ರು ದಿನ ಕೇಳೋಕ್ಕೆ ಶುರು ಮಾಡಿದರು ಎಷ್ಟರ ಮಟ್ಟಿಗೆ ಅಂದರೆ ಕಾಂಗ್ರೆಸ್ಸಿನ ಸಂಸದರೊಬ್ಬರು ಅದನ್ನು ಅಣಕು ಯಾತ್ರೆಯನ್ನು ಮಾಡಿ ಅದಕ್ಕೊಂದು ಹೂ ಗುಚ್ಛವನ್ನು ಇಟ್ಟು ಅದಕ್ಕೊಂದು ಕೆಂಪು ಗುಲಾಬಿ ಇಟ್ಟು ಈ ಇದು ಏನು ರಫೇಲ್ ತೊಗೊಂಡಿದ್ದೀನಿ ಇದರಿಂದ ಏನೂ ಉಪಯೋಗ ಇಲ್ಲ ಅಷ್ಟು ಮಟ್ಟಿಗೆ ಅಣಕಾಡ್ತಾಯಿದ್ರು ಇವತ್ತು ಎಲ್ಲರ ಬಾಯಿ ಬಂದಾಗಿದೆ ಜಗತ್ತಿಬ್ಬರಿಗಾಗಿ ಈ ಮಟ್ಟಕ್ಕೆ ಒಂದು ಸ್ಟ್ರೈಕ್ ಮಾಡ್ಬೋದಾ ಅನ್ನುವಂಥದ್ದನ್ನು ಮಾಡಿ ತೋರಿಸಿದಂಥ ಭಾರತದ ಎಲ್ಲ ಯೋಧರಿಗೆ ಭಾರತದ ಎಲ್ಲ ಸೇನೆಯ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಹುರ್ಪೂರಕವಾದಂಥ ಕೃತಜ್ಞತೆಯನ್ನು ನಮಸ್ಕಾರವನ್ನು ತಿಳಿಸ್ತಾ ಇದ್ದೀನಿ